ಇವತ್ತಿನ ದಿನ ನಾವು ಆಸ್ಪತ್ರೆ ಆಡಳಿತ ಕೋರ್ಸ್, ವಿಶ್ವಾದ್ಯಂತ ಗುರುತಿಸಲ್ಪಟ್ಟ Hospital Administration ಕೋರ್ಸ್ ಈಗ ವಿದ್ಯಾರ್ಥಿ ವೇತನದೊಂದಿಗೆ ಭಾರತದಲ್ಲಿ ಲಭ್ಯ. ಇದರ ಬಗ್ಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಮಿಸ್ ಮಾಡದೆ ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ. ಆಧುನಿಕ ಉದ್ಯೋಗ ಮಾರುಕಟ್ಟೆಯಲ್ಲಿ ಆರೋಗ್ಯ ಕ್ಷೇತ್ರವು ವೇಗವಾಗಿ ಬೆಳೆಯುತ್ತಿರುವ ಕ್ಷೇತ್ರಗಳಲ್ಲಿ ಒಂದಾಗಿದೆ. ಅದರಲ್ಲಿಯೂ ವಿಶೇಷವಾಗಿ ಯುವ ಪೀಳಿಗೆಗೆ ಇದು ಹಲವಾರು ಉದ್ಯೋಗಾವಕಾಶಗಳೊಂದಿಗೆ ಸುರಕ್ಷಿತ ಮತ್ತು ಭರವಸೆಯ ವೃತ್ತಿಜೀವನವನ್ನು ನೀಡುತ್ತದೆ. ಹೆಚ್ಚಿನ ಸಂಬಳ ಮತ್ತು ಭಾರತ ಮತ್ತು ವಿದೇಶಗಳಲ್ಲಿ ಉದ್ಯೋಗ ಸ್ಥಿರತೆ ಮತ್ತು ಒಂದೊಳ್ಳೆಯ ವೃತ್ತಿ, ಈ ಮೂರನ್ನು ನೀಡುವ ಕೆಲವೇ ಕೆಲವು ವಲಯಗಳಲ್ಲಿ Hospital Administration ಕೋರ್ಸ್ ಆಗಿದ್ದು ಕೂಡ ಒಂದಾಗಿದೆ. ಭಾರತದಲ್ಲಿ ಹಲವಾರು ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಆಸ್ಪತ್ರೆ ಬ್ರಾಂಡ್ಗಳ ಆಗಮನ ಈ ವಲಯದ ವ್ಯಾಪ್ತಿಯನ್ನು ಮತ್ತಷ್ಟು ಹೆಚ್ಚಿಸುತ್ತದೆ. ಆನ್ಲೈನ್ ಮತ್ತು ಆಫ್ಲೈನ್ Hospital Administration ಕೋರ್ಸ್ಗಳನ್ನು ನೀಡುವ ಅನೇಕ ಸಂಸ್ಥೆಗಳು ಭಾರತದಲ್ಲಿ. Hospital Administration ಕೋರ್ಸ್ನಲ್ಲಿ ಬದುಕು ಕಟ್ಟಿಕೊಂಡು ವೃತ್ತಿಜೀವನ ಆರಂಭ ಮಾಡಲು ಬಯಸುವವರಿಗೆ ಅಮೆರಿಕನ್ ನ್ಯಾಷನಲ್ ಸ್ಟ್ಯಾಂಡರ್ಡ್ಸ್ ಇನ್ಸ್ಟಿಟ್ಯೂಟ್ ಅಡಿಯಲ್ಲಿ I A C E T ಮಾನ್ಯತೆ ಹೊಂದಿರುವ ಭಾರತದ ಏಕೈಕ ಶಿಕ್ಷಣ ಸಂಸ್ಥೆಯಾದ ಐಬಿಸ್ ನೀಡುವ ಆಸ್ಪತ್ರೆ ಆಡಳಿತ ತರಬೇತಿ ಕೋರ್ಸಸ್ ಒಂದು ಪ್ರಮುಖ ಆಯ್ಕೆಯಾಗಿದೆ. ಯು ಕೆ ಅಥವಾ ಯು ಎಸ್ ಎ ನಲ್ಲಿ ಇದೇ ರೀತಿಯ ಪ್ರೀಮಿಯಂ ಕೋರ್ಸ್ಗಳು ವರ್ಷಕ್ಕೆ ಲಕ್ಷ ವೆಚ್ಚವಾಗಿದ್ದರೂ, ಐಬಿಸ್ ಭಾರತದಲ್ಲಿ ಅಂತಾರಾಷ್ಟ್ರೀಯವಾಗಿ ಗುರುತಿಸಲ್ಪಟ್ಟ ಕೋರ್ಸ್ ಅನ್ನು ಕೈಗೆಟುಕುವ ದರದಲ್ಲಿ ನೀಡುತ್ತದೆ. ಇನ್ನು ನೆಕ್ಸ್ಟ್ ನಾವು ನೋಡುವುದಾದರೆ ವಿಶೇಷತೆಗಳೇನು? ಇದರ ವಿಶೇಷತೆಗಳ ಬಗ್ಗೆ ನಾವು ನೋಡುವುದಾದರೆ, ಪಿ ಯು ಸಿ ಅಂದರೆ ಹನ್ನೆರಡನೇ ತರಗತಿ ಪೂರ್ಣಗೊಳಿಸಿದ ವಿದ್ಯಾರ್ಥಿಗಳು ಡಿಪ್ಲೊಮಾ ದಾಖಲಾಗಬಹುದು. ಅಂದರೆ ಹನ್ನೆರಡನೇ ತರಗತಿಯ ಉತ್ತೀರ್ಣರಾದವರು ಡಿಪ್ಲೊಮಾಗೆ ದಾಖಲಾಗಬಹುದಾಗಿರುತ್ತದೆ. ಮತ್ತು ಜೊತೆಗೆ ಪದವೀಧರರು ಐಬಿಸ್ ಕ್ಯಾಂಪಸ್ಗಳಲ್ಲಿ ಅಥವಾ ಆನ್ಲೈನ್ನಲ್ಲಿ ಲಭ್ಯವಿರುವ ಪಿ ಜಿ ಡಿಪ್ಲೊಮಾವನ್ನು ಮುಂದುವರಿಸಬಹುದು. ಮತ್ತು ಈ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪ್ರಮಾಣೀಕೃತ ಕೋರ್ಸ್ನೊಂದಿಗೆ ವಿದ್ಯಾರ್ಥಿಗಳು ಕಡಿಮೆ ಸಮಯದಲ್ಲಿ ಆರೋಗ್ಯ ನಿರ್ವಹಣೆಯಲ್ಲಿ ಯಶಸ್ವಿಗೊಂಡು ಜಾಗತಿಕ ಮಟ್ಟದಲ್ಲಿ ತಮ್ಮ ವೃತ್ತಿಜೀವನವನ್ನು ಪ್ರಾರಂಭಿಸಬಹುದಾಗಿದ್ದು, ಈ ಕೋರ್ಸ್ ಐಬಿಸ್ ಕೃತಕ ಬುದ್ಧಿಮತ್ತೆ ಅಂದರೆ ಎ ಐ ಪರಿಕರಗಳು ಮತ್ತು ಉತ್ತಮ ಗುಣಮಟ್ಟದ ತರಬೇತಿಯೊಂದಿಗೆ ಸಂಯೋಜಿಸಲ್ಪಟ್ಟ ಅತ್ಯಾಧುನಿಕ ಪಠ್ಯಕ್ರಮವನ್ನು ಒದಗಿಸುತ್ತದೆ. ಮಾತ್ರವಲ್ಲ, ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಪ್ರಮಾಣೀಕರಣಗಳು, ವರ್ಚುವಲ್ ರಿಯಾಲಿಟಿ ತರಗತಿ ಕೊಠಡಿಗಳು, ಲೈವ್ ತರಬೇತಿ, ಪ್ರಾಜೆಕ್ಟ್ ವರ್ಕ್ ಮತ್ತು ಇಂಟರ್ನ್ಶಿಪ್ಗಳನ್ನು ಒಳಗೊಂಡಿದೆ. ಮಾತ್ರವಲ್ಲ, ಪ್ರಾಯೋಗಿಕ ಅನುಭವದ ಮೇಲೆ ಉತ್ತಮ ಗುಣಮಟ್ಟದ ಅನುಭವವನ್ನು ನೀಡುತ್ತದೆ. ಇನ್ನು ನೆಕ್ಸ್ಟ್ ನಾವು ನೋಡುವುದಾದರೆ, ವಿದ್ಯಾರ್ಥಿ ಸ್ನೇಹಿ ಕಲಿಕಾ ವಾತಾವರಣವನ್ನು ಸೃಷ್ಟಿಸಲು ಐಬಿಸ್ ಬದ್ಧವಾಗಿದೆ. ನೋಡುವುದಾದರೆ, ಸುಸಜ್ಜಿತ ತರಗತಿ ಕೊಠಡಿಗಳು ಮತ್ತು ಆಧುನಿಕ ಸೌಲಭ್ಯಗಳೊಂದಿಗೆ ಐಬಿಸ್ ಬೆಂಗಳೂರು, ದೆಹಲಿ ಸೇರಿದಂತೆ ಕೇರಳದ ತ್ರಿಶೂರ್, ಕೋಯಿಕ್ಕೋಡ್, ಕೊಚ್ಚಿ, ಕೊಟ್ಟಾಯಂ, ಪೆರಿಂತಲ್ಮನ್ನ ಮತ್ತು ತಿರುವನಂತಪುರಂ ನಂತಹ ಪ್ರಮುಖ ನಗರಗಳಲ್ಲಿ ಕ್ಯಾಂಪಸ್ಗಳನ್ನು ನಡೆಸುತ್ತಿದೆ. ವಿದ್ಯಾರ್ಥಿಗಳು ಕ್ಯಾಂಪಸ್ಗೆ ಬರಬಹುದು ಅಥವಾ ಆನ್ಲೈನ್ನಲ್ಲಿ ತರಗತಿಗಳಿಗೆ ಹಾಜರಾಗುವ ಅನುಕೂಲತೆಯನ್ನು ಸಹ ನೀಡಿದೆ. ಇನ್ನು ನೆಕ್ಸ್ಟ್ ನಾವು ನೋಡುವುದಾದರೆ, ಹೊಸ ದೃಷ್ಟಿಕೋನದ ಕಾರ್ಯಕ್ರಮಗಳು. ಅಂದರೆ ಹೊಸದಾಗಿ ದೃಷ್ಟಿಕೋನಗಳ ಕಾರ್ಯಕ್ರಮಗಳ ಬಗ್ಗೆ ನೋಡುವುದಾದರೆ, ಪ್ರತಿ ವರ್ಷ ಐಬಿಸ್ ಭಾರತ ಮತ್ತು ವಿದೇಶಗಳಾದ್ಯಂತ ಸುಮಾರು ಐನೂರು ಪ್ರಮುಖ ಆರೋಗ್ಯ ಸಂಸ್ಥೆಗಳ ಸಹಯೋಗದೊಂದಿಗೆ ಹೊಸ ದೃಷ್ಟಿಕೋನದ ಕಾರ್ಯಕ್ರಮಗಳನ್ನು ಆಯೋಜಿಸುತ್ತದೆ. ಇದು ವಿದ್ಯಾರ್ಥಿಗಳಿಗೆ ಪ್ರತಿಷ್ಠಿತ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಗಳಲ್ಲಿ ಹೆಚ್ಚಿನ ಸಂಬಳದ ಉದ್ಯೋಗಗಳನ್ನು ಪಡೆಯಲು ನೆರವಾಗಿದೆ. ಪ್ರತಿ ವರ್ಷ ಸುಮಾರು ಸಾವಿರ ವಿದ್ಯಾರ್ಥಿಗಳು ಐಬಿಸ್ನಲ್ಲಿ ಆಸ್ಪತ್ರೆ ಆಡಳಿತದಲ್ಲಿ ಅಧ್ಯಯನವನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸುತ್ತಾರೆ ಹಾಗೂ ಸುಮಾರು ಐದು ಸಾವಿರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಐಬಿಸ್ನ ಬೆಂಬಲದೊಂದಿಗೆ ಜಾಗತಿಕವಾಗಿ ತಮ್ಮ ಕನಸಿನ ವೃತ್ತಿಜೀವನವನ್ನು ಪಡೆದುಕೊಂಡಿದ್ದಾರೆ. ಇನ್ನು ನೆಕ್ಸ್ಟ್ ನಾವು ನೋಡುವುದಾದರೆ, ಪ್ರತಿಷ್ಠಿತ ಮನ್ನಣೆ. ಪ್ರತಿಷ್ಠಿತ ಮನ್ನಣೆ ಬಗ್ಗೆ ನೋಡುವುದಾದರೆ, ಐಬಿಸ್ ಅಲ್ಪಾವಧಿಯಲ್ಲಿಯೇ ಹಲವಾರು ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಪ್ರಶಸ್ತಿಗಳನ್ನು ಗಳಿಸಿದೆ. ಭಾರತ ಸರ್ಕಾರದ ಅಡಿಯಲ್ಲಿ ಕೌಶಲ್ಯ ಅಭಿವೃದ್ಧಿ ಸಚಿವಾಲಯದಿಂದ ಅತ್ಯಾಧುನಿಕ ಶಿಕ್ಷಣ ಪೂರೈಕೆದಾರ ಪ್ರಶಸ್ತಿಯನ್ನು ಪಡೆದ ಕೇರಳದ ಏಕೈಕ ಸಂಸ್ಥೆಯಾಗಿದೆ. ಈ ಪ್ರಶಸ್ತಿಯೊಂದಿಗೆ ಗೌರವಿಸಲ್ಪಟ್ಟ ಭಾರತದ ಕೇವಲ ಹದಿನಾಲ್ಕು ಸಂಸ್ಥೆಗಳಲ್ಲಿ ಇದು ಸಹ ಒಂದಾಗಿದೆ. IBIS Global Excellence Award, Times Business Iconic Global Education Provider Award ಮತ್ತು ಇತರೆ ಹಲವಾರು ಪ್ರತಿಷ್ಠಿತ ಮನ್ನಣೆಗಳನ್ನು ಸಹ ಪಡೆದಿದೆ.
ಹೆಚ್ಚಿನ ಮಾಹಿತಿಗಾಗಿ ಈ ಲಿಂಕನ್ನು ಕ್ಲಿಕ್ ಮಾಡುವ ಮೂಲಕ ನೀವು ತಿಳಿದುಕೊಳ್ಳಬಹುದಾಗಿರುತ್ತದೆ. ಮತ್ತು ಆರೋಗ್ಯ ಸುದ್ದಿಗಳನ್ನು ಓದಲು ಮತ್ತು ಜಾಬ್ಸ್ ಮತ್ತು ಎಜುಕೇಷನ್ ಸುದ್ದಿಗಳನ್ನು ಓದಲು ನಿಮ್ಮ Jobs and Education update ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ನೋಡುತ್ತಿರುವವರು ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ Jobs and Education update ಚಾನಲ್ಗೆ ಸಪೋರ್ಟ್ ಮಾಡಿ. Thank you for watching, friends. ಎಲ್ರಿಗೂ ಧನ್ಯವಾದಗಳು. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching, friends.
Yeah.